ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನಗಳಿಂದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ದೇಶದಾದ್ಯಂತ ಎಲ್ಲ ರೈತರು ಕೂಡ ಬಹಳ ನಿರೀಕ್ಷೆಯಿಂದ ಮತ್ತು ಕುತೂಹಲದಿಂದ ಕಾಯ್ತಾ ಇದ್ರು. ಆ ಒಂದು ಸಮಯ ಈಗ ಬಂದೇ ಬಿಟ್ಟಿದೆ. ಸ್ನೇಹಿತರೆ, ಇದೇ ಆಗಸ್ಟ್ ತಿಂಗಳಿನಲ್ಲಿ ಪ್ರಧಾನಮಂತ್ರಿಯವರು ವಾರಣಾಸಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅದೇ ಸಮಯದಲ್ಲಿ ಅಲ್ಲಿ ಅಧಿಕೃತವಾಗಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣವನ್ನು ಅಧಿಕೃತವಾಗಿ ಬಿಡುಗಡೆಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಸೊ ಅಂದಿನಿಂದನೇ, ಆ ಕ್ಷಣದಿಂದನೇ ನಿಮ್ಮ ಖಾತೆಗೆ 2000 ರೂಪಾಯಿ ಹಣ ಜಮೆ ಆಗೋದಕ್ಕೆ ಶುರುವಾಗುತ್ತೆ. ಸ್ನೇಹಿತರೆ, 2025-26ರ ಆರ್ಥಿಕ ವರ್ಷದ ಮೊದಲನೆಯ ಕಂತು ಅಂದರೆ ಏಪ್ರಿಲ್, ಮೇ, ಜೂನ್, ಜುಲೈ ಈ 4 ತಿಂಗಳಿನಿಂದ ಒಂದು ಕಂತನ್ನು ಕೊಡ್ತಾರೆ. ಸೊ ಅದರ ಮುಂದಿನ 4 ತಿಂಗಳಿಗೆ ಒಂದು ಕಂತು, ಈ ರೀತಿ ಕೊಡ್ತಾ ಇರ್ತಾರೆ. ಹಾಗಾಗಿ 2025-26ನೇ ವರ್ಷದ ಆರ್ಥಿಕ ವರ್ಷದ ಮೊದಲನೆಯ ಕಂತು ಒಟ್ಟಾರೆಯಾಗಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತು. ಸ್ನೇಹಿತರೆ, ಈ ಕಂತಿನ ಹಣ ನಿಮಗೆ ಬರಬೇಕು ಅಂತಂದರೆ ನೀವು ಈ ಮುಖ್ಯವಾಗಿ ಏನಪ್ಪ ಮಾಡಿರಬೇಕು ಅಂತಂದರೆ, ನಿಮ್ಮ eKYCಯನ್ನು ಕಂಪಲ್ಸರಿ ಅಂದರೆ ಕಡ್ಡಾಯವಾಗಿ ಮಾಡಿರಲೇಬೇಕು. ನೀವೇನಾದರೂ eKYCಯನ್ನು ಮಾಡಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಈ ಹಣ ನಿಮಗೆ ಸಿಗೋದಿಲ್ಲ, ನೀವು ಇದನ್ನು ಕಳ್ಕೋಬೇಕಾಗತ್ತೆ. ನೀವು eKYCಯನ್ನು ಕಂಪ್ಲೀಟ್ ಮಾಡಿದ್ದು ನಿಮ್ಮ ದಾಖಲಾತಿಗಳೆಲ್ಲ ಸರಿಯಾಗಿತ್ತು ಅಂದರೆ, ಕಳೆದ ಕಂತಿನಲ್ಲಿ ನೀವೇನಾದರೂ ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಅಪ್ಲೈ ಮಾಡಿದ್ದು, ನಿಮ್ಮಲ್ಲಿ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಲೋಪದೋಷಗಳು ಇದ್ದು ಆ ಹಣ ನಿಮ್ಮ ಕೈ ತಪ್ಪಿ ಹೋಗಿದ್ದು, ಈಗ ನೀವು ಆ ಒಂದು ತಪ್ಪುಗಳನ್ನು ಸರಿಪಡಿಸಿಕೊಂಡು eKYCಯನ್ನು ಕಂಪ್ಲೀಟ್ ಮಾಡಿದರೆ ಆ ಹಣ ಕೂಡ ನಿಮ್ಮ ಖಾತೆಗೆ ಬರುವ ಸಾಧ್ಯತೆ ಇದೆ. ಸ್ನೇಹಿತರೆ, ಈ ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಎಷ್ಟು ಹಣವನ್ನು ಬಿಡುಗಡೆ ಮಾಡ್ತಿದ್ದಾರೆ ಅಂದರೆ ಬರೋಬ್ಬರಿ 20,500 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತಿದ್ದಾರೆ. 9 ಕೋಟಿಗೂ ಹೆಚ್ಚು ರೈತರು ಇದರ ಲಾಭವನ್ನು ಪಡೀತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭ ನೀವು ಪಡ್ಕೋಬೇಕಂದ್ರೆ ಹಣ ಬಿಡುಗಡೆ ಆಗೋದಕ್ಕಿಂತ ಮುಂಚೆನೇ ನೀವು ನಿಮ್ಮ eKYCಯನ್ನು ಕಂಪ್ಲೀಟ್ ಮಾಡ್ಕೊಂಡಿರಬೇಕು ಮತ್ತು ನಿಮ್ಮ ದಾಖಲಾತಿಗಳು ಸರಿಯಾಗಿದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಇನ್ನು ಸಮಯ ಜಾಸ್ತಿ ಇಲ್ಲ, ಇದು ಸ್ವಲ್ಪ ನಿಧಾನ ಆಗಿದ್ದಕ್ಕೆ ನಿಮಗೆ ತುಂಬಾ ಅನುಕೂಲ. ಯಾಕೆಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಒಂದು ಮಾತು ಹೇಳ್ತಾರೆ. ಹಾಗೆಯೇ ನಿಧಾನ ಆದಷ್ಟು ಕೂಡ ನಮ್ಮ ತಪ್ಪುಗಳನ್ನು ನಾವು ಸರಿ ಮಾಡಿಕೊಂಡು ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೋಬೋದು. ಅದರಿಂದ ಮಿಸ್ ಆಗೋ ಸಾಧ್ಯತೆಗಳನ್ನ ಕಡಿಮೆ ಮಾಡ್ಕೋಬೋದು. ಹಂಗಾಗಿ 4 ದಿನ ಲೇಟ್ ಆದಷ್ಟು ಕೂಡ ಸೊ ನಮಗೆ ಸಮಯ ಸಿಗುತ್ತೆ. ಆ ಸಮಯದಲ್ಲಿ ನಾವು eKYC ಮಾಡಿಸ್ಕೊಳ್ಳೋದಕ್ಕೆ ಮತ್ತು ನಮ್ಮ ದಾಖಲೆಗಳಲ್ಲಿ ಏನಾದರೂ ತಪ್ಪುಗಳಿದೆಯಾ ಅಂತ ತಿದ್ಕೊಂಡು ಅದನ್ನು ರೀ ಅಪ್ಲೋಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನೀವು ಈ ಕೂಡಲೇ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಮೊದಲು ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದೇ ಆಗಸ್ಟ್ ತಿಂಗಳ 2ನೇ ತಾರೀಕು ಪ್ರಧಾನಿಯವರು ವಾರಾಣಸಿಗೆ ಭೇಟಿ ಕೊಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ pmkisansammannidhi ಯೋಜನೆಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಇದು ಕೇಂದ್ರದಿಂದ ಬಂದಿರುವಂತಹ ಅಧಿಕೃತವಾದಂತಹ ಮಾಹಿತಿ. ಈ ಒಂದು ಮಾಹಿತಿ ಯಾವುದೇ ಕಾರಣಕ್ಕೂ ಮಿಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. 100% ಆಗಸ್ಟ್ 2ನೇ ತಾರೀಕು 20ನೇ ಕಂತಿನ pmkisan ನಿಧಿ ಯೋಜನೆಯ ಹಣ ಎಲ್ಲ ರೈತರ ಖಾತೆಗೆ ಜಮೆ ಆಗುತ್ತೆ. ಕೆಲವೊಂದು ತಾಂತ್ರಿಕ ದೋಷಗಳಿಂದ ಕೆಲವೊಂದು ರೈತರಿಗೆ ಈ ಹಣ ಬರೋದಕ್ಕೆ ಸ್ವಲ್ಪ ಸಮಯ ತಗೋಬೋದು ಅಷ್ಟೇ. ಆದರೆ eKYC ಮಾಡಿಸಿ ನಿಮ್ಮ ದಾಖಲೆಗಳೆಲ್ಲ ಸರಿಯಾಗಿ ಇತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಹಣ ನಿಮಗೆ ಕೈತಪ್ಪಿ ಹೋಗೋದಿಲ್ಲ, ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ಸ್ನೇಹಿತರೆ, ಮತ್ತೊಮ್ಮೆ ನೆನ್ಪಿಟ್ಕೊಳ್ಳಿ, ಆಗಸ್ಟ್ 2ನೇ ತಾರೀಕು 11 ಗಂಟೆಗೆ ಈ ಒಂದು ಯೋಜನೆಗೆ ಅಧಿಕೃತವಾಗಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ, ಅಂದರೆ ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಿಮ್ಮ ಎಲ್ಲ ದಾಖಲೆಗಳು ಸರಿಯಾಗಿದ್ದರೆ ಅಂಥವರ ಖಾತೆಗಳನ್ನೆಲ್ಲ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಅವರು ಅಮೌಂಟನ್ನು ಹಾಕೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಇಲ್ಲಿ ಪ್ರಧಾನಿಯವರಿಂದ ಚಾಲನೆ ಸಿಕ್ಕದಿದ್ದಂಗೆ ಟಕ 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 ಅಂತ ನಿಮ್ಮ ಅಕೌಂಟ್ಗೆ ಅಮೌಂಟು ಜಮೆ ಆಗೋದಕ್ಕೆ ಶುರುವಾಗುತ್ತೆ. ಚಾಲನೆ ಸಿಕ್ಕಿದ ಮೇಲೆ ನಿಮ್ಮ ಅಕೌಂಟನ್ನು ಚೆಕ್ ಮಾಡ್ತಾರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಅದೆಲ್ಲ ಪ್ರೊಸೆಸ್ ಎಲ್ಲ ಆಲ್ರೆಡಿ ಆಗೋಗಿರುತ್ತೆ. ಏಕೆಂದರೆ ಈ ಸಲ ಲೇಟ್ ಆಗೋದಕ್ಕೆ ನಿಮಗೆ KYCನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಒಂದು, ಹಾಗೆ ಕೆಲವೊಂದು ಹೆಸರುಗಳನ್ನ ತೆಗಿಬೇಕಾಗಿತ್ತು. ಈ ಒಂದು ಯೋಜನೆಯಿಂದ ಕೆಲವೊಂದು ಹೆಸರುಗಳನ್ನ ತೆಗಿಬೇಕಾಗಿತ್ತು. ಏನಕ್ಕೆ ಅಂದರೆ ನೀವು ಮೊದಲನೇ ಕಂತಿನಲ್ಲಿ pmkisan ಯೋಜನೆಯನ್ನು ಮಾಡಿಸಿರ್ತೀರ, ಆದರೆ ಈ ಒಂದು 7 ವರ್ಷದ ಅವಧಿಯಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಸರ್ಕಾರಿ ಕೆಲಸ ಸಿಕ್ಕಿರ್ಬೋದು ಅಥವಾ ನೀವು ಟ್ಯಾಕ್ಸ್ ಪೇ ಮಾಡಿರ್ಬೋದು, ಅಂಥವ್ರಿಗೆ ಈ ಒಂದು ಯೋಜನೆಯ ಹಣ ಸಿಗೋದಿಲ್ಲ. ಆವಾಗ ಅಂಥವ್ರ ಹೆಸರನ್ನ ಈ ಒಂದು ಯೋಜನೆಯಿಂದ ಕೈ ಬಿಡಬೇಕಾಗುತ್ತೆ. ಹಾಗಾಗಿ ಪ್ರತಿ ಕಂತಿನ ಹಣ ಬಿಡುಗಡೆ ಸಮಯದಲ್ಲೂ ಕೂಡ ಇಂಥವ್ರು ಯಾರಾದರೂ ಇದ್ದರೆ ಅಂಥವ್ರ ಹೆಸರನ್ನ ಕೈ ಬಿಡ್ತಾ ಇರ್ತಾರೆ. ಈ ಸಲ ಕರ್ನಾಟಕದಿಂದಲೇ ಸುಮಾರು 7 ಲಕ್ಷ ಜನರನ್ನು ಕೈ ಬಿಟ್ಟಿದ್ದಾರೆ. ಸೊ ಇವೆಲ್ಲ ಪ್ರೊಸೆಸ್ ನಡೀತಾ ಇರುತ್ತೆ. ಯಾರು ಅರ್ಹರು ಯಾರು ಅನರ್ಹರು ಅನ್ನೋದನ್ನೆಲ್ಲ ಇವರು ಚೆಕ್ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಕಾರಣದಿಂದ, ಜೊತೆಗೆ 2025-26ರ ಹೊಸ ಆರ್ಥಿಕ ವರ್ಷ ಆಗಿರೋದ್ರಿಂದ ಈ ಮೊದಲನೇ ಕಂತು ಸ್ವಲ್ಪ ನಿಧಾನ ಆಗಿದೆ. ಇನ್ನು ಮುಂದಿನ ಕಂತು ಆ 4 ತಿಂಗಳ ಅವಧಿ ಏನಿರುತ್ತೆ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಈ 4 ತಿಂಗಳ ಅವಧಿ ಏನಿರುತ್ತೆ, ನವೆಂಬರ್ಗಿಂತ ಮುಂಚೆನೇ ನಿಮ್ಮ ಖಾತೆಗೆ ಖಂಡಿತ ಹಣ ಬಿಡುಗಡೆ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಆಗಸ್ಟ್ 2ನೇ ತಾರೀಕು 11 ಗಂಟೆಯ ಸುಮಾರಿಗೆ ನಿಮ್ಮ ಆ ಖಾತೆಗೆ ಹಣ ಬರೋದಕ್ಕೆ ಪ್ರಾರಂಭವಾಗುತ್ತೆ. ಏಕೆಂದರೆ ಅದೇ ಸಮಯದಲ್ಲಿ ಪ್ರಧಾನಿಯವರು ವಾರಾಣಸಿಯಲ್ಲಿ ಈ 20ನೇ ಕಂತಿನ ಹಣ ಬಿಡುಗಡೆಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ರೈತ ಬಂಧುಗಳಿಗೆ ತಲುಪಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ತಪ್ಪದೆ ಎಲ್ಲರೂ ಈ ವಿಡಿಯೋನ ನೋಡ್ತಾ ಇರಿ. ಸ್ನೇಹಿತರೆ, ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ನಾನು ಇದು ಸಂಬಂಧಪಟ್ಟಂಗೆ ಪ್ರತಿ ಅಪ್ಡೇಟ್ಸನ್ನು ಕೂಡ ಕೊಡ್ತಾ ಹೋಗ್ತೀನಿ. ಅಥವಾ ನೀವು pmkisansammannidhi ವೆಬ್ಸೈಟ್ಗೆ ಹೋಗಿ ಅಲ್ಲಿನೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಆದರೆ ನಿಮ್ಮ ಮೊಬೈಲ್ ನಂಬರು ತುಂಬಾ ಮುಖ್ಯವಾಗುತ್ತೆ. ನೀವೇನಾದರೂ ಅದ್ರ ಬಗ್ಗೆ ಚೆಕ್ ಮಾಡ್ಕೋಬೇಕು ಅಂತಂದರೆ, ಯಾವುದೇ ರೀತಿ ದಾಖಲೆನ ಸರಿಪಡಿಸ್ಕೋಬೇಕು ಅಂತಂದರೆ ನಿಮಗೆ OTPಗಳು ಬರ್ತಾ ಇರುತ್ತೆ. ಆ OTPಗಳು ನಿಮಗೆ ಬರಬೇಕಂದ್ರೆ ನೀವು ಯಾವುದೋ ನಂಬರನ್ನು ಕೊಟ್ಟಿರ್ತೀರೋ ಆ ಒಂದು ನಂಬರು ನಿಮ್ಮ ಹತ್ರ ಕಂಪಲ್ಸರಿ ಇರಲೇಬೇಕು. ಆ ಮೊಬೈಲ್ ನಂಬರ್ನ ನಿಮ್ಮ ಹತ್ರ ಜೋಪಾನವಾಗಿ ಇಟ್ಕೊಳ್ಳಿ. ಅದು ಆಕ್ಟಿವ್ ಆಗಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಅದಕ್ಕೆ ರೀಚಾರ್ಜ್ ಮಾಡಿಸ್ಕೊಂಡು ಅದಕ್ಕೊಂದು ಸ್ವಲ್ಪ ಜೀವ ಕೊಟ್ಟು ಇಟ್ಕೊಂಡಿರಿ, OTPಗಳು ಬರುತ್ತೆ. ಹಾಗಾಗಿ ಆ OTP ಹಾಕಲಿಲ್ಲ ಅಂದರೆ ಇವಾಗ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ಗಳು ಕೂಡ ನಡೆಯೋದಿಲ್ಲ. ಸ್ನೇಹಿತರೆ, ಎಲ್ಲರೂ ಕೂಡ ಈ ವಿಡಿಯೋನ ತಪ್ಪದೆ ನೋಡ್ತಾ ಇದ್ದೀರಿ ಅಂತ ಭಾವಿಸ್ತಾ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್.